ಇವತ್ತು ಎಪ್ಪತ್ತೆಂಟನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ಬಂದಿದೆ. ಯಾಕಂದರೆ ಇದು ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನ ಎಪ್ಪತ್ತೆಂಟನೇ ತಿಂಗಳ ಕಾರ್ಯಕ್ರಮ ಕೂಡ ಆಗಿದೆ. ಇನ್ನೊಂದು ವಿಶೇಷತೆ ಕಾಕತಾಳೀಯ ಏನಂದರೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮ್ಮದು ಶರಣ ಸಂಗಮ ಎಪ್ಪತ್ತೆಂಟು ಬಂದಿರತಕ್ಕಂಥದ್ದು ಬಹಳ ಸಂತಸ ತಂದಿದೆ. ಇವತ್ತು ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ರೂಪ ಆಗಿರ್ಬೋದು, ಹಾಗೂ ವನಕಲ್ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಬಸವರಮಾನಂದ ಸ್ವಾಮೀಜಿ ಅವರಾಗಿರ್ಬೋದು, ವಿಶೇಷವಾದಂತಹ ಒಂದು ಆಶೀರ್ವಚನ ಮತ್ತು ಪ್ರ ಒಂದು ಉಪನ್ಯಾಸ ನೀಡಿದ್ದಾರೆ. ಯಾಕಂದರೆ ಬ ನಿಜವಾಗಿಯೂ ಬಸವಣ್ಣನವರ ನಿಜಾಚರಣೆಗಳು ಏನಿದ್ದಾವೆ ಅನ್ನುವಂಥದ್ದನ್ನ ಎಲ್ಲ ಶರಣರು ಮನದಟ್ಟು ಮಾಡ್ಕೊಂಡಿದ್ದಾರೆ. ನಾವು ಬರೇ ವಚನಗಳನ್ನ ಕೇಳೋದಿಲ್ಲ, ನಾವು ಆಚರಣೆಗೆ ತರ್ತೀವಿ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡೋದ್ರ ಮುಖೇನ ಮೂಢನಂಬಿಕೆ ಕಂದಾಚಾರದ ವಿರುದ್ಧ ಜಾಗೃತರಾಗಿರ್ತೀವಿ ಅನ್ನುವಂಥ ಸಂದೇಶವನ್ನು ಇವತ್ತಿನ ಕಾರ್ಯಕ್ರಮ ಕೊಡ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಜವಾಗಿಯೂ ಸಹ ಅನೇಕ ಮಳೆ, ಇಂತಹ ಒಂದು ಮಳೆಯ ಧಾರೆ ಬರ್ತಾ ಇದ್ರೂ ಕೂಡ ಎಲ್ಲ ಸಭಿಕರು ಇವತ್ತು ತದೇಕ ಚಿತ್ತದಿಂದ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ವಿಜಯನಗರ ಬೆಂಗಳೂರು ಎಪ್ಪತ್ತೆಂಟನೆಯ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಮತ್ತು ಎಪ್ಪತ್ತೆಂಟನೆಯ ವರ್ಷದ ಸ್ವತಂತ್ರೋತ್ಸವ ಇದು. ಇದರ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತಾ, ಇವತ್ತು ಬಸವಣ್ಣನವರ ನಿಜ ನಿಜಾಚರಣೆ ಅನ್ನುವಂತಹ ವಿಷಯದ ಮೇಲೆ ಈಗಾಗಲೇ ಒಂದು ವಿಷಯವನ್ನ ಇಟ್ಕೊಂಡು ಬಸವಣ್ಣನ ಪ್ರತಿಯೊಂದು ಒಳ ಮತ್ತು ಹೊರವನ್ನ ಹೊರಗ ವೀರ ಕನ್ನಡಿಗ ಅನ್ನುವಂತಹ ಪ್ರಶಸ್ತಿ ಬಂದಂತ ಸಂದರ್ಭದಲ್ಲಿ ನಾನು ಹೆಚ್ಚು ಖುಷಿ ಪಟ್ಟಂತವನು. ಯಾಕೆ ಅಂತಂದ್ರೆ ನಡೆಯಲ್ಲಿ ನುಡಿಯಲ್ಲಿ ಕನ್ನಡ. ಬಸವಣ್ಣ ಹೇಳಿದ್ದು ನಡೆಯೊಳಗೆ ನುಡಿಯ ಪೂರೈಸುವೆ. ನಾವೆಲ್ಲ ಹೇಳ್ತಿರೋದು ನುಡಿಯೊಳಗೆ ನಡೆಯ ಪೂರೈಸುವೆ, ಅದು ಆಗ್ತಾ ಇಲ್ಲ ಈ ಕಾಲದಲ್ಲಿ. ಆದ್ರೆ ಅವರ ಕುಟುಂಬ ಕನ್ನಡಮಯವಾಗಿ ಅನೇಕ ಉತ್ತರ ಕರ್ನಾಟಕದಿಂದ ಬರುವಂತಹ ಯುವಕ ಯುವತಿಯವಾಗಿ, ಯಾರು ಭಟ್ರಿಲ್ಲ ಅಂದ್ರೆ ಅವ್ರ ಮನೆಯವರೇ ಅಡಿಗೆ ಮಾಡ್ತಾರೆ, ಯಾರು ನೋಡ್ಕೊಳ್ಳೋರಿಲ್ಲ ಅಂದ್ರೆ ಅವರೇ ನಿಂತು ನೋಡ್ಕೊಳ್ಳುವಂಥದ್ದು. ಅವರು ತಮ್ಮ ಅವ್ರ ಮನೆಯವರು ಮತ್ತೆ ಅವರ ಅತ್ತಿಗೆ ಸೊಸೆ ಎಲ್ಲರೂ ಸಹ ಒಟ್ಟಿಗೆ ಸೇರುವಂಥದ್ದು. ಅವಿಭಕ್ತ ಕುಟುಂಬ ಅಂತ ನಾವು ಕೇಳಿದ್ವಿ. ಯಾರ ಮನೆಗಾದ್ರೂ ಐವ ಅವಿಭಕ್ತ ಕುಟುಂಬದವ್ರು ಇದ್ದೀರಾ? ಬಹುಶೇಕ ಎಷ್ಟು ಜನ ಇದ್ದೀರಿ? ಇದ್ದಾರೆಯೇ ಕ್ವಶನ್ ಮಾರ್ಕ್ ನಾನು ಹಾಕೊಂಡಿರುವಂಥದ್ದು. ಯಾಕೆ ಅನಾವರಣಗೊಳಿಸಿದ್ರು? ನಾನು ಬಸವತತ್ವ ಮಹಾವಿದ್ಯಾಲಯದಲ್ಲಿ ಇದೇ ಸಬ್ಜೆಕ್ಟ್ ಬೋಧನೆ ಮಾಡ್ತಾ ಇದ್ದೆ. ನಾನು ನಿಜಾಚರಣೆಗಳು ಅನ್ನುವಂಥದ್ದು, ಹುಟ್ಟಿನಿಂದ ಲಿಂಗೈಕ್ಯರಾಗುವ ತನಕ ವಚನಗಳಲ್ಲಿ ಸಂಸ್ಕಾರವನ್ನ ಕೊಡುವಂಥದ್ದು.
ಹಾಗಾದ್ರೆ ಬಸವಣ್ಣ ನಿಜಾಚರಣೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದು ಎಲ್ಲಿದ್ದ? ಇದು ನಮಗೊಂದು ಕ್ವಶನ್ ಮಾರ್ಕ್ ಆಗುವಂಥದ್ದು. ಬಸವಣ್ಣ ಬಾಲ ಬಸವಣ್ಣ ಇದ್ದ. ಬಾಲ ಬಸವಣ್ಣ ಅಂದ್ರೆ ಒಂದು ಎಂಟು ವಯಸ್ಸಾಗಿತ್ತು. ಇದ್ದಾಗ ಅವ್ರ ತಂದೆ ನೂರಾರು ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಎಷ್ಟು ದೇವರುಗಳು? ನೂರಾರು ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಅವರಪ್ಪನ್ ಕೇಳಿದ್ರು, ಏನಪ್ಪಾ ಇಷ್ಟೊಂದು ದೇವರುಗಳು ಇಟ್ಕೊಂಡಿದ್ದೀರಲ್ಲ, ಪೂಜೆ ಮಾಡ್ತಾ ಇದ್ದೀರಲ್ಲ ಅಂದ್ರು. ಉನ್ ಮಗು, ನಮ್ಮ ಸನಾತನ ಧರ್ಮದ ಆದಿ ಅನಾದಿಯಿಂದ ಬಂದಂತ ಸಂಪ್ರದಾಯ, ಇದನ್ನ ನಾನು ಪೋಷಿಸ್ಕೊಂಡು ಬರ್ತಾ ಇದ್ದೀನಿ. ನಾನು ಸಾಂಸ್ಕೃತಿಕ ದಂಡನಾಯಕ ಮಾದರಸ, ಈ ಸಾಂಸ್ಕೃತಿಕ ದಂಡನಾಯಕ, ಈ ನಾನು ಒಬ್ಬ ದೊಡ್ಡ ಪುರೋಹಿತ, ಇದು ನನ್ನ ಕರ್ತವ್ಯ, ನಾನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಅವರ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಒಂದು ಹಳ್ಳ ಇತ್ತು. ಅಲ್ಲಿ ಬಾವಿಯನ್ನ ತೋಡ್ತಾ ಇದ್ರು. ಒಂದ್ ಬಾವಿ ತೋಡಿದ್ರು, ಇನ್ನೊಂದ್ ಬಾವಿ ತೋಡಿದ್ರು, ಇನ್ನೊಂದ್ ಬಾವಿ ತೋಡಿದ್ರು, ಇನ್ನೊಂದ್ ಬಾವಿ, ಒಂದ್ ಹತ್ತು ಇಪ್ಪತ್ತು ಬಾವಿ ತೋಡಿದ್ರು. ಎಲ್ಲೂ ನೀರು ಬರ್ಲಿಲ್ಲ. ಏನ್ ಹೇಳಿ? ಎಲ್ಲೂ ಬಾವಿ ನೀರು ಬರ್ಲಿಲ್ಲ. ಅವರಪ್ಪ ಪೂಜೆ ಮುಗಿಸ್ಕೊಂಡು ಒಳೆ ದಂಡೆಗೆ ಬಂದ್ರು. ಬಂದಾಗ ಅವನೆಲ್ಲ ಬಾವಿಗಳು ನೋಡಿದ್ರು. ನೋಡಿ, ಮಗು ಯಾಕಿಷ್ಟು ಗುಂಡಿ ತೆಗೆದಿದೆಯಲ್ಲ? ಅಪ್ಪ, ಪೂಜೆ ಆಗುವವರೆಗೆ ಅಮ್ಮ ಒಂದು ತೊಟ್ಟು ನೀರು ಕೊಡಲ್ಲ ಅಂದ್ರು, ಅದಕ್ಕೆ ನೀರಿಗೋಸ್ಕರ ನಾನು ಈ ಗುಂಡಿ ತೆಗೆದೆ ಅಂತ ಹೇಳಿ.